ಸಹಜ ಸಂದರ್ಶನ ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸಹಜ ಸಂದರ್ಶನ ಚಾನೆಲ್ನ ಹಾಗೂ ಕ್ಷಿತಿಜ ದಿನಪತ್ರಿಕೆ ಸಂಪಾದಕ ಕೃಷ್ಣ ಬನ್ನಾರಿ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಶಿವಮೊಗ್ಗದ ಹಲವಾರು ಜನರನ್ನು ನಾವು ಸಂದರ್ಶನವನ್ನು ಮಾಡಿದ್ದೀವಿ. ವೀಕ್ಷಕರೆಲ್ಲರೂ ಬಹಳ ಅಭಿಮಾನ ವ್ಯಕ್ತಪಡಿಸಿದ್ದೀರಿ. ಇವತ್ತು ನಾವು ಶಿವಮೊಗ್ಗ I M A ಅಧ್ಯಕ್ಷ ಡಾಕ್ಟರ್ ಎಸ್ ಶ್ರೀಧರ್ ಅವರ ಜೊತೆ ನಾವು ಇವತ್ತು ಮಾತಾಡಲಿಕ್ಕಿದ್ದೀವಿ. ಇವರು ವೈದ್ಯರು, ಜೊತೆಗೆ I M A ಅಧ್ಯಕ್ಷರು ಹಾಗೂ ಸಮ ಶಿವಮೊಗ್ಗದ ಹಲವು ಸಾಮಾಜಿಕ ಸಾಂಸ್ಕೃತಿಕ ಸಂಸ್ಥೆಗಳಲ್ಲಿ ಕೂಡ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಡಾಕ್ಟರ್ ಎಸ್ ಶ್ರೀಧರ್ ಅವರಿಗೆ ಸರ್ ನಮಸ್ತೆ.
ಸರ್ ನಮಸ್ಕಾರ.
ನಮಸ್ತೆ ಸರ್. I M A ಸ್ವರೂಪ ನನಗೆ ತಿಳಿದ ಮಟ್ಟಿಗೆ ಎಲ್ಲ ಡಾಕ್ಟರ್ಗಳ ಒಂದು ಸಂಘಟನೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಶಿವಮೊಗ್ಗ ಹಾಂ
ಹೌದು, ನೀವು ನೀವು ಹೇಳಿದ ನಿಜ. ಇದು ಭಾರತೀಯ ವೈದ್ಯಕೀಯ ಸಂಘ ಅಂತ, ಇದು ಆಲೋಪತಿಕ್ ಸಿಸ್ಟಮ್ ಆಫ್ ಮೆಡಿಸಿನ್ ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿರುವಂಥ ವೈದ್ಯರನ್ನ ಒಟ್ಟುಗೂಡಿಸುವಂಥ ಒಂದು ಸಂಘಟನೆ ಇದು.
ಹಾಂ ಹ್ಞೂ ಒಂದು ಸಂಘಟನೆ. ಶಿವಮೊಗ್ಗದಲ್ಲಿ ಈ ಸಂಘಟನೆ ವ್ಯಾಪ್ತಿಯಲ್ಲಿ ಎಷ್ಟು ಜನ ವೈದ್ಯರುಗಳು ಸಾಮಾನ್ಯ ಬರ್ತಾರೆ?
ಸುಮಾರು ಒಂದು ಶಿವಮೊಗ್ಗದಲ್ಲಿ ಆಸ್ ಅನ್ ನಾವು ಒಂದು more than six hundred doctors ನಮ್ಮ ಸಂಘಟನೆಗೆ ರಿಜಿಸ್ಟರ್ ಆಗಿದೆ.
ಶಿವಮೊಗ್ಗ ಜಿಲ್ಲೆ ಜಿಲ್ಲೆ
ಶಿವಮೊಗ್ಗ ಶಿವಮೊಗ್ಗ ಬರೀ ಶಿವಮೊಗ್ಗದಲ್ಲಷ್ಟೇ, ನಗರದಲ್ಲಷ್ಟೇ ನಗರದಲ್ಲಷ್ಟೇ
ಬರೀ ಶಿವಮೊಗ್ಗ ನಗರ, ಶಿವ ಶಿವಮೊಗ್ಗ ನಗರ. ಈಗ ವ್ಯಾಪ್ತಿ I M A ವ್ಯಾಪ್ತಿ ಶಿವಮೊಗ್ಗ ಜಿಲ್ಲೆ ನಗರಕ್ಕೆ ಅಷ್ಟೇ.
ಶಿವಮೊಗ್ಗ ಶಿವಮೊಗ್ಗ ನಗರಕ್ಕಷ್ಟೇ. ಮೊದಲು ಜಿಲ್ಲೆ ಅಂತಿತ್ತು, ಈಗ ಎಲ್ಲ ತಾಲೂಕಲ್ಲೂ ಭಾರತೀಯ ವೈದ್ಯಕೀಯ ಸಂಘ ಅದಾದೇ ಆದಂಥ ಪ್ರತ್ಯೇಕ ಶಾಖೆಗಳು ಆಗಿದೆ.
ಹಾಂ ಹಾಂ ಪ್ರತ್ಯೇಕ ಶಾಖೆಗಳು ಇರೋದ್ರಿಂದ ಹಾಂ ಇದ್ದಾವೆ. ಅಂದರೆ ಇದರಲ್ಲಿ ಡೆಂಟಲ್ ಇರ್ಬೋದು ಅಥವಾ ಎಲ್ಲ ಬೇರೆ ಓನ್ಲಿ ಹಾಂ ಹಾಂ ವೈದ್ಯರುಗಳ ಸಂಘಟನೆ ಸಂಘಟನೆ I M A.
ಇಲ್ಲ, ಡೆಂಟಲ್ ಅವ್ರದ್ದೇ ಬೇರೆ, ಮೆಡಿಸಿನ್ನೇ ಬೇರೆ. ಮೆಡಿಕಲ್ ಅಲ್ಲಿ ಆಲೋಪತಿಕ್ ಸಿಸ್ಟಮ್ ಅಲ್ಲಿ ಬರುವಂತ ವೈದ್ಯರುಗಳಿಗೆ ಸಂಘಟನೆ ಇದೆ.
ಇದಕ್ಕೆ ಈಗಾಗಲೇ ಸುಮಾರು ಐವತ್ತು ವರ್ಷದ ಎಪ್ಪತ್ತೈದು ವರ್ಷದ ಇತಿಹಾಸ ಇದೆ ಈ ಶಿವಮೊಗ್ಗ ಅಮೃತ ಮಹೋತ್ಸವದ ಇತಿಹಾಸ ಇದೆ.
ಎಪ್ಪತ್ತೈದು ವರ್ಷ ಅಮೃತ ಮಹೋತ್ಸವದ ಇತಿಹಾಸ ಇದೆ.
ಈ ಹಿನ್ನೆಲೆಯಲ್ಲಿ ನಾಳೆ ಮತ್ತು ನಾಡಿದ್ದು ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀರಿ ಅಂತ ಮಾಹಿತಿ, ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳಿ.
ಈಗಾಗಲೇ ಈಗ ನೀವು ಹೇಳಿದ ಹಾಗೆ ಶಿವಮೊಗ್ಗ ಭಾರತೀಯ ವೈದ್ಯಕೀಯ ಸಂಘ ಅಮೃತ ಮಹೋತ್ಸವ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.
ಹಾಂ ಸರಿ. ಹಾಂ ಹೌದು.
ಎಪ್ಪತ್ತೈದು ವರ್ಷ ಆಯಿತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಶಿವಮೊಗ್ಗ ಶಾಖೆ ಪ್ರಾರಂಭ ಆಯಿತು.
ಹಾಂ ಆರಂಭ ಆಯಿತು.
ಅವಾಗ ಜಿಲ್ಲೆಯಾಗಿ ಪ್ರಾರಂಭ ಆಗಿ ಈಗ ನಗರಕ್ಕಷ್ಟೇ ಸೀಮಿತವಾಗಿದೆ.
ಹಾಂ ಹ್ಞೂ ನಗರಕ್ಕೆ. ಹಾಂ
ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಾರತದಲ್ಲಿ ಭಾರತೀಯ ವೈದ್ಯಕೀಯ ಸಂಘ ಸ್ಥಾಪನೆ ಆಯಿತು.
ಹಾಂ
ಸೊ ಆದ ನಂತರ ನೋಡಿದಾಗ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿಂದ ನಮ್ಮದೇ ಆದ ಶಾಖೆ, ನಮ್ಮದೇ ಆದ ಕಟ್ಟಡ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಈಗ ಮೆಗನ್ ಆಸ್ಪತ್ರೆ, ಡಿಸ್ಟಿಕ್ ಹಾಸ್ಪಿಟಲ್ ಏನು ಪ್ರಾರಂಭ ಆಯಿತು, ಆಮೇಲೆ ನಮ್ಮದೇ ಆದ ಕಟ್ಟಡವನ್ನು ಈಗಲೂ ಸಹ ಕಾಣ್ತಾ ಇದೆ.
ಶಿವಮೊಗ್ಗದಲ್ಲಿ ಎಲ್ಲಿ ಎಲ್ಲಿ ಲೊಕೇಶನ್ ಸರ್ ಅದು? ಈಗ ಮೆಗ್ಗನ್ ಆಸ್ಪತ್ರೆ ಪಕ್ಕ. ಹಾಂ ಕಟ್ಟಡ. ಹಾಂ
ಅದು ಸುಂದರವಾದ ಕಟ್ಟಡ. ಆ ಕಟ್ಟಡದಲ್ಲೇ ನಾವು ಭಾರತೀಯ ವೈದ್ಯಕೀಯ ಸಂಘದ ಅಮೃತ ಮಹೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಞೂ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಎರಡು ದಿವಸ ಮಾಡ್ತಾ ಇದ್ದೀವಿ, ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಮಾಡ್ತಾ ಇದ್ದೀವಿ.
ಹಾಂ ಇಪ್ಪತ್ತ ಎಂಟಕ್ಕೆ. ಇದು ಈಗ ಅಮೃತ ಮಹೋತ್ಸವದ ಕಾರ್ಯಕ್ರಮ ನಾಳೆ ನಡೆದಿದೆ. ಇದು ಹೊರತಾಗಿ ಬೇರೆ ಚಟುವಟಿಕೆಗಳು I M A ವರ್ಷ ಇಡೀ ಇಡೀ ಏನು ಮಾಡ್ತಾ ಇದೆ ಸರ್ ಮುಖ್ಯವಾಗಿ?
ಈಗ ನಾವು ಅಮೃತ ವರ್ಷದಲ್ಲಿ ಅಂತೇಳಿ ಸಹ ಜನವರಿನಲ್ಲಿ ನಾವು ಸೋಮೇಶ್ವರ ಅವರಿಂದ ಉದ್ಘಾಟನೆ ಮಾಡಿ ಸರಿ ಸುಮಾರು ಈ ವರ್ಷದಲ್ಲಿ ಒಂದು ಮುನ್ನೂರು ಕಾರ್ಯಕ್ರಮ ಮಾಡಿದ್ವಿ.
ಹ್ಞೂ ಹಾಂ ಹ್ಞೂ ಓಹೋ, ಒಂದೇ ವರ್ಷದಲ್ಲಿ ಮುನ್ನೂರು ಕಾರ್ಯ ಮುನ್ನೂರು ಕಾರ್ಯಕ್ರಮ.
ವಿಶೇಷವಾಗಿ ಒಂದೇ ಮುನ್ನೂರು ಕಾರ್ಯಕ್ರಮ. ವಿಶೇಷವಾಗಿ ಏನಪ್ಪಾ ಅಂದರೆ ತುಂಬ ಇನೋವೇಟಿವ್ ಥರ ಆಕಾಶವಾಣಿ ಭದ್ರಾವತಿನಲ್ಲಿ ಪ್ರತಿ ಸೋಮವಾರ ಎಂಟು ಮುಕ್ಕಾಲಿಂದ ಒಂಬತ್ತು ಗಂಟೆ ಆರೋಗ್ಯ ಆರೈಕೆ ಅರಿವು ಅದ್ರ ಬಗ್ಗೆ ನಮ್ಮ ಶಾಖೆಯ ಒಂದು ನಲ ವೈದ್ಯರು ಒಂದು ನಲವತ್ತು ಎಪಿಸೋಡ್ ಇದುವರೆಗೂ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾ. ಹಾ. ವೈದ್ಯರು. ಓಹೋ, ಬೇರೆ ಬೇರೆ ವೈದ್ಯರು, ಬೇರೆ ಬೇರೆ ವಿಭಾಗಗಳ ವಿಭಾಗದಲ್ಲಿರುವವರು.
ಬೇರೆ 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 ವಿಭಾಗದಲ್ಲಿರೋರು ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥದ್ದೆಲ್ಲ ಮಾಹಿತಿಗಳನ್ನು ಸಾರ್ವಜನಿಕರಿಗೆ ಶೇರ್ ಮಾಡಿದ್ದಾರೆ.
ಹಾ. ಹಾ. ಸರಿ.
ಅದೇ ಥರ ಅದಾದ ನಂತರ ಯೂಟ್ಯೂಬ್ ಚಾನಲ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ತನಕ ಯೂಟ್ಯೂಬ್ ಚಾನಲ್ ಮಾಡಿ ಭಾರತೀಯ ವೈದ್ಯಕೀಯ ಸಂಘದ ನುರಿತ ವೈದ್ಯರು ತಂಡ ಒಂದು ಪ್ರಶ್ನೋತ್ತರದ ಮೂಲಕ ಸಾರ್ವಜನಿಕರಿಗೆ ಏನೇನು ತೊಂದರೆ ಅನುಭವಿಸ್ತಾರೆ ಅನ್ನೋದ್ರ ಮೂಲಕ ಒಂದು ಯೂಟ್ಯೂಬ್ ಚಾನಲ್ ಸಹ ನಾವು ಇದುವರೆಗೆ ಬಿಟ್ಟಿದ್ದೀವಿ.
ಹ್ಮ್. ಓಹೋ, ಹಾ. ಹೌದು.
ಇದಾದ ನಂತರ ಸ್ಕೂಲ್ಗಳಲ್ಲಿ ಒಂದು ಮೋರ್ ದೆನ್ ಒಂದು ಐವತ್ತು ಸ್ಕೂಲ್ಗಳಲ್ಲಿ ತಪಾಸಣೆ ಮಾಡಿದ್ದೀವಿ, ಬೀದಿ ನಾಟಕ ಮಾಡಿದ್ದೀವಿ, ಟಿ ಟ್ಯೂಬರ್ಕ್ಯುಲೋಸಿಸ್ ಬಗ್ಗೆ ಅವೇರ್ನೆಸ್ ಮಾಡಿದ್ದೀವಿ, ನಮ್ಮ ಮಹಿಳೆಯ ವೈದ್ಯರುಗಳಿಗೆ ಅವೇರ್ನೆಸ್ ಮಾಡಿದ್ದೀವಿ.
ಹಾ. ಹಾ. ಮಕ್ಕಳಿಗೆ. ಓಹೋ. ಹಾ, ಹಾ. ಹೌದು.
ಹಾಗೆ ನಾನಾ ಚಟುವಟಿಕೆಗಳನ್ನು ನಾವು ಕಾರ್ಯಕ್ರಮನ ಭಾರತೀಯ ವೈದ್ಯಕೀಯ ಸಂಘ ಈ ಒಂದು ವರ್ಷದಲ್ಲಿ ಮಾಡ್ತಾ ಬಂದಿದ್ದೀವಿ.
ಹೌದು, ಹೌದು, ಹೌದು. ಅಂದ್ರೆ ಈ ವೈದ್ಯರೇ ಈ ಚಟುವಟಿಕೆಯನ್ನ ಮಾಡ್ತಾರೋ ಅಲ್ಲ ಬೇರೆ ಮಾಡಿಸ್ತಾರೆ ಹೇಗೆ?
ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರೇ ಸಹ ಇನ್ವಾಲ್ವ್ ಆಗಿ ಯೋಗ ಶಿಕ್ಷಣ ಸಮಿತಿ ಜೊತೆಗೆ ಆರೋಗ್ಯದ ಬಗ್ಗೆ ಪ್ರತಿ ತಿಂಗಳು ಎರಡು ಬಾರಿ, ಈಗ ಹಾರ್ಟ್ ಅಟ್ಯಾಕ್ ಹೇಗಾಗತ್ತೆ, ಹೆಡ್ ಇಂಜುರಿ ಆದಾಗ ಏನು ಮಾಡಬೇಕು, ಡಯಾಬಿಟಿಸ್ ಇದ್ದವ್ರಿಗೆ ಏನು ಮಾಡಬೇಕು, ಹತ್ತು ಹಲವಾರು ಪ್ರಶ್ನೆಗಳನ್ನು ಎಷ್ಟೋ ಸತಿ ಡಾಕ್ಟ್ರುಗಳ ಹತ್ರ ಹೋದಾಗ ಕೇಳೋಕ್ಕೆ ಕಷ್ಟ ಆಗತ್ತೆ, ಅಲ್ಲಿ ಟೈಮು ಇರಲ್ಲ, ಮುಜುಗರನೂ ಇರುತ್ತೆ.
ಸದಸ್ಯರು ಅಂದ್ರೆ ವೈದ್ಯರುಗಳೇ ಅದನ್ನ ಮಾಡ್ತಾರೆ. ಹಾ. ಹೌದು. ಹಾ. ಹ್ಮ್. ಹಾ. ಹೌದು. ಹಾ. ಹೌದು. ಹಾ. ಹೌದು, ಹೌದು, ಹೌದು. ಹಾ.
ಆ ಥರ ಒಂದು ದೃಷ್ಟಿಯಿಂದ ಯೋಗ ಶಿಕ್ಷಣ ಸಮಿತಿ ಜೊತೆಗೆ ಪ್ರತಿ ತಿಂಗಳಲ್ಲಿ ಒಂದು ಅಥವಾ ಎರಡು ಬಾರಿ ಅವರ ಜೊತೆಯ ಅಲ್ಲಿರುವಂಥ ಯೋಗ ಶಿಕ್ಷಣ ಸಮಿತಿಯ ಎಲ್ಲ ಸದಸ್ಯರ ಜೊತೆ ಒಂದು ಸಂವಾದ ಕಾರ್ಯಕ್ರಮನ ಇದುವರೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಮಾಡಿದ್ದೀವಿ.
ಹಾ. ಹೌದು, ಹೌದು. ಸಂವಾದ ಕಾರ್ಯಕ್ರಮ ಮಾಡ್ತೀವಿ. ಆ, ಈಗ ವೈದ್ಯರು ವೈದ್ಯ ಈಗ ಶಿವಮೊಗ್ಗಕ್ಕೆ ಯೋಚನೆ ಮಾಡೋದಾದ್ರೆ ಶಿವಮೊಗ್ಗ ಒಂದು ಆಸ್ಪತ್ರೆ ಹಬ್ ಆಗ್ತಾ ಇದೆ ಅನ್ನೋ ಒಂದು ಇಷ್ಟು ಜನರಲ್ಲಿ ಇದೆ. ಅದು ಒಳ್ಳೆಯದನ್ನು ಯೋಚನೆ ಮಾಡ್ತಾರೆ. ಕೆಲವು ಸಲ ಇಷ್ಟೊಂದು ಯಾಕೆ ಆಗ್ತಾ ಇದೆ, ಅವಶ್ಯಕತೆ ಇದೆಯಾ, ಶಿವಮೊಗ್ಗ ನಗರಕ್ಕೆ ಅವಶ್ಯಕತೆ ಇದೆಯಾ ಅನ್ನೋದು ಮಾತಿದೆ. ಏನಂತೀರಿ ಇತ್ತೀಚೆಗೆ ನೀವು I M A ಅಧ್ಯಕ್ಷರಾಗಿ ಏನು ಯೋಚನೆ ಮಾಡ್ತೀರಿ?
ಈ ಈಗಿನ ಈ ಈಗಿನ ಒಂದು ಸಾಂದ್ರತೆ, ಜನಸಂಖ್ಯೆಯ ಸಾಂದ್ರತೆ ಅಥವಾ ಪಾಪ್ಯುಲೇಷನ್ ಡೆನ್ಸಿಟಿ ನೋಡಿದಾಗ ನಮಗೆ ಆರೋಗ್ಯ ದೃಷ್ಟಿಯಲ್ಲಿ ಎಷ್ಟಿದ್ರೂ ಸಾಲದು.
ಹ್ಮ್. ಹಾ. ಹಾ. ಇದು ಒಳ್ಳೆಯ ಬೆಳವಣಿಗೆ ಅಂತಲೇ.
ಯಾಕೆ ಅಂತಂದರೆ ಒಳ್ಳೆಯ ಬೆಳವಣಿಗೆ.
ಹಾ. ಹಾ.
ಯಾಕೆಂದರೆ ನಾವು ಪಕ್ಕದಲ್ಲಿ ಆಕ್ಸಿಡೆಂಟ್ ಆದರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದಾಗ ಎಲ್ಲ ಹಾಸ್ಪಿಟ್ಲಲ್ಲಿ ಹತ್ರದಲ್ಲಿರುವಂಥದ್ದು ಯಾವುದು ಅಂತ ಹೋಗ್ತೀವಿ.
ಹಾ. ಹೌದು. ಹ್ಮ್. ಹಾ.
ಅಲ್ಲಿ ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಇದ್ದರೆ ಆ ಟೈಮಲ್ಲಿ ಜೀವ ಉಳ್ಸೋಕ್ಕೆ ಒಂದು ಸಾಧ್ಯತೆ ಇರುತ್ತೆ.
ಹ್ಮ್. ಅಂದ್ರೆ ಆ ಗೋಲ್ಡನ್ ಅವರು ಅವರು ಉಪಯೋಗ ಮಾಡ್ಕೋಬಹುದು.
ಒಂದು ಗೋಲ್ಡನ್ ಅವರನ್ನು ನಾವು ಉಪಯೋಗ ಮಾಡ್ಕೋಬೋದು. ಅದೇ ಥರ ಹಾರ್ಟ್ ಅಟ್ಯಾಕು ಸಹ ಹಾಗೆ.
ಹೌದು. ಹ್ಮ್.
ಸೊ ಗೋಲ್ಡನ್ ಅವರಲ್ಲಿ ಹಾಸ್ಪಿಟ್ಲ್ ರೀಚ್ ಆಗೋದಕ್ಕೆ ತುಂಬ ಸಹಾಯ ಆಗುತ್ತೆ.
ಹೌದು. ಹಾ.
ಮತ್ತು ಜನಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ, ರೋಗಗಳ ಉಲ್ಬಣ ಆಗ್ತಿರೋದ್ರಿಂದ ಹಾಸ್ಪಿಟ್ಲು ಸಂಖ್ಯೆ ಜಾಸ್ತಿ ಇರೋದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಜನಗಳಿಗೆ ಉಪಯೋಗ ಆಗ್ತಾ ಇದೆ.
ಹೌದು. ಹಾ. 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 ಆಗ್ತಾ ಇದೆ.
ಈಗ ಮೊದಲು ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿಯಿಂದ ಈಗ ಡಿಸ್ಟಿಕ್ ಹಾಸ್ಪಿಟ್ಲು, ಡಿಸ್ಟಿಕ್ಕಿಂದ ಈಗ ತಾಲೂಕ್ ಪ್ಲೇಸಲ್ಲಿ, ಹೀಗೆ ಇವತ್ತೇನು ನಾವು ಕಾರ್ಡಿಯಾಲಜಿ, ಹಾರ್ಟ್ ಅಟ್ಯಾಕಿಗೆ ಆ್ಯಂಜಿಯೋಗ್ರಫಿ, ಆ್ಯಂಜಿಯೋಗ್ರಾಮ್ ಅಂತ ಏನಂತಿದ್ದೀವಿ, ಮೊದಲು ಸಿ ಟಿ ಸ್ಕ್ಯಾನ್ ಆಗಲಿ ಬರೀ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಅಷ್ಟೇ ಇತ್ತು, ಈಗ ತಾಲೂಕ್ ಹೆಡ್ ಕ್ವಾರ್ಟರ್ಗೂ ಬಂದ್ಬಿಟ್ಟಿದೆ.
ಹೌದು. ಹಾ. ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ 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 ಹೌದು ಹೌದು. ಹಾ. ತಾಲೂಕು ಸಿಗತ್ತೆ. ಹಾ.
ಹಾಗೆ ಲ್ಯಾಬ್ಗಳು ಬರೀ ಡಿಸ್ಟಿಕ್ ಅಂತಿತ್ತು, ತಾಲೂಕಿಗೂ ಬಂದಿದೆ.
ಹೌದು. ಹಾ.
ಮುಂದಿನ ದಿನದಲ್ಲಿ ಆ್ಯಂಜಿಯೋಗ್ರಫಿ ಅನ್ನೋದು ಡಿಸ್ಟಿಕ್ ನಾಳೆ ತಾಲೂಕಿಗೂ ಬರುತ್ತೆ.
ಹೌದು ಹೌದು.
ಸೊ ಒಂದು ಹೋಬಳಿ ಸಹ ಈಗ ನಿಮ್ಗೆ ಗೊತ್ತಿರೋದು, ಒಂದು ಹೋಬಳಿ ಸಹ ತುಂಬ ಡೆವಲಪ್ ಆಗಿರೋಂಥ ಸ್ಥಿತಿಲಿ ಇರೋದ್ರಿಂದ, ಆರ್ಥಿಕ ಸ್ಥಿತಿ ಚೆನ್ನಾಗಿರೋದ್ರಿಂದ ಜನರಿಗೆ ಇದು ಅನುಕೂಲ ಆಗತ್ತೆ.
ಹೌದು. ಹಾ. ಸಿಗುತ್ತೆ, ಜನರಿಗೆ ಅನುಕೂಲ ಆಗತ್ತೆ ಅಂತ. ಹ್ಮ್. ಆಗತ್ತೆ. ಇನ್ನೊಂದು ಸರಿ ಈಗ ಇತ್ ನಮ್ಮ ಒಂದು ಮಾಹಿತಿ ಪ್ರಕಾರ, ಮಾಧ್ಯಮದ ಮಾಹಿತಿ ಪ್ರಕಾರ ಇಡೀ ವಿಶ್ವದಲ್ಲಿ ಅತ್ಯಂತ ಸೆಕೆಂಡ್ ಲೆವೆಲ್ ಡಯಾಬಿಟಿಕ್ ಪೇಷಂಟ್ಸ್ ಇಂಡಿಯಾದಲ್ಲಿ ಇದ್ದಾರೆ ಅಂತ. ಅದ್ರ ಜೊತೆಗೆ ಇತ್ತೀಚೆಗೆ ಆ ಜನರಲ್ಲಿ ಆತಂಕ ಶುರುವಾಗಿರೋದು ಈ ಹೃದಯಾಘಾತಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದು ಪ್ರಚಾರದಲ್ಲಿ ಬರ್ತಾ ಇದೆಯೋ ಅಥವಾ ವಾಸ್ತವವಾಗಿ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯೋ? ಇದು ಒಂದು ಒಂದು ಮಾಹಿತಿ ಏನಿದೆ, ಕೊರೋನಾ ಇದರಿಂದ ಆಯಿತು ಅನ್ನೋದು ಕೂಡ ಜನರಲ್ಲಿ ಒಂದಿಷ್ಟು ತಪ್ಪು ಕಲ್ಪನೆ, ಅದರ ಬಗ್ಗೆ ಸಾಕಷ್ಟು ಸ್ಪಷ್ಟನೆಗಳು ಕೂಡ ಬಂದಿವೆ.
ಅಲ್ಲ, ಈ
ಈ ಹಂತದಲ್ಲಿ ಯಾಕೆ ಈ ಹಾರ್ಟ್ ಅಟ್ಯಾಕ್ ಪ್ರಕರಣ ಹೆಚ್ಚು ವರದಿ ಆಗ್ತಾ ಇದ್ದಾವೋ ಅಥವಾ ನಿಜವಾಗಿಯೂ ಆಗ್ತಾ ಇದ್ದಾವೋ ಹೇಗೆ?
ಈಗ ಹಾರ್ಟ್ ಅಟ್ಯಾಕ್ ಅಂತಂತ ಅಂದಾಗ ರೋಗದ ರೋಗ ಲಕ್ಷಣಗಳು ಶಿಫ್ಟ್ ಆಗ್ತಾ ಇದೆ.
ಹಾ.
ಮೊದಲು ನಾವು ಇದ್ದಾಗ ನೋಡ್ತಾ ಇರ್ಬೇಕಾದ್ರೆ ಯಾರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ, ವಯಸ್ಸಾದವ್ರಿಗೆ ಅಷ್ಟೇ ಹಾರ್ಟ್ ಅಟ್ಯಾಕ್ ಬರ್ತಿದೆ ಅಂತ ಇತ್ತು.
ವಯಸ್ಸಾದವರು, ಹೌದು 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 ಹೌದು.
ಈಗೇನಾಗಿದೆ, ಅದು ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ ಹೇಳ್ತೀವಿ.
ಹಾ.
ಈಗೇನಾಗಿದೆ, ಹದಿನೈದು ವರ್ಷದವರೆಗೂ ಆಗಿದೆ, ಇಪ್ಪತ್ತು ವರ್ಷದವರೆಗೂ ಆಗಿದೆ.
ಹೌದು. ಹಾ, ಅದೇ ಅದೇ ತುಂಬಾ ಸಣ್ಣ ವಯಸ್ಸಿನವರಿಗೆ ಆಗ್ತಾ ಇದೆ.
ಏಜ್ is no barrier. ಈಗ ಯಾವ ಏಜಿಗೆ ಬೇಕಾದ್ರೂ ಏನು ಬೇಕಾದ್ರೂ ಆಗುತ್ತೆ.
ಹೌದು ಹೌದು ಹೌದು.
ಒಂದು.
ಹ್ಮ್.
ಎರಡನೇದು ಕಾರಣ ಹುಡುಕ್ತಾ ಹೋದಾಗ ಒಂದು ಫುಡ್ ಹ್ಯಾಬಿಟ್ಸ್, ಮೇಯ್ನ್ ಆಗಿ ಫುಡ್ ಹ್ಯಾಬಿಟ್ಸ್, ಲೈಫ್ ಸ್ಟೈಲ್ ಅವೆಲ್ಲವೂ ಬದಲಾವಣೆ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ರೋಗನ ಕಾಣಿಸ್ತಾ ಇದೆ.
ಲೈಫ್ ಲೈಫ್ ಸ್ಟೈಲಲ್ಲಿ ಹಾ ಹಾ. ಹಾ.
ಮೂರನೇದು, ನಮ್ಮ ಭಾರತೀಯ ಪದ್ಧತಿಗಳನ್ನು ನಾವು ಅಳವಡಿಸ್ಕೊಳ್ಳದೆ ಒಂದು ಪಾಶ್ಚಾತ್ಯ ಇದಕ್ಕೆ ನಾವು ಮಾರು ಹೋಗಿರೋದ್ರಿಂದ ಜಂಕ್ ಫುಡ್ಗಳ ಬಗ್ಗೆ ಇರ್ಬೋದು, ಇರ್ರೆಗ್ಯುಲಾರಿಟಿ ಫುಡ್ ಇರ್ಬೋದು, ವರ್ಕ್ ಟೆನ್ಷನ್ ಇರ್ಬೋದು.
ಹೌದು. ಸರಿ. ಹ್ಮ್ ಹ್ಮ್ ಹ್ಮ್.
ಸೊ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೊಳ್ತೀವಿ.
ಹೌದು ಹೌದು.
ಮೂರು ನಾಲ್ಕನೇದಾಗಿ ಎಕ್ಸಸೈಸ್.
ಹಾ.
ನಮ್ಮಲ್ಲಿ ಏನಾಗ್ತಿದೆ, ಕೆಲವರು ಊಟ ಒಂದು ಮಾಡೋದ್ರ ಜೊತೆಗೆ ಒಂದು ಎಕ್ಸಸೈಸು ನಮ್ಮ ಜೀವನದ ಪ್ರತಿನಿತ್ಯದ ಒಂದು ಆಯಾಮ ಅನ್ನೋದು ಅಂದ್ಕೊಂಡ್ರೆ ಅವಾಗ ಏನಾಗುತ್ತೆ, ಒಂದಿಷ್ಟು ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗ್ತದೆ.
ಹ್ಮ್. ಹೌದು ಹೌದು. ಸರಿ ಸರಿ.
ಸೊ ಎಲ್ಲ ಕಾರಣಗಳು ಸೇರಿ ನಮ್ಮ ದೇಶ ಅಂದರೆ ಏಷ್ಯಾದಲ್ಲಿ ಅಥವಾ ಭಾರತದಲ್ಲಿ ಡಯಾಬಿಟಿಸ್, ಇದು ಸಕ್ಕರೆ ಕಾಯಿಲೆ, ತುಂಬ ಮಧುಮೇಹ ಕಾಯಿಲೆ ಇನ್ನು ಟಾಪ್ ಲೆವೆಲಲ್ಲಿ ಬರ್ತಾ ಇದೆ.
ಹಾ. ಹೌದು. ಹಾ, ಹೌದು. ಹಾ. ಹೌದು. ಪ್ರತಿಶತ ಹಾ, ಹೌದು ಹೌದು. ಹಾ.
ಅದರಲ್ಲಿ ಏನೋ ಏನು ಅಂತಂದರೆ ಇದು ನಮ್ಮ ಮುಂದಿನ ಪೀಳಿಗೆಯವರು ಇದನ್ನು ಎಚ್ಚೆತ್ಕೊಂಡು ಈಗಲೇ ಅದನ್ನು ನಮ್ಮ ಆರೋಗ್ಯ ಸುಧಾರಣೆ, ಪ್ರಿಮಾರ್ಡಿಯಲ್ ಪ್ರಿವೆನ್ಷನ್ ಅಂತ ಹೇಳ್ತೀವಿ.
ಎಚ್ಚೆತ್ತುಕೊಳ್ಳಬೇಕು. ಹಾ. ಹ್ಮ್ ಹ್ಮ್.
ನಮ್ಮ ಆರೋಗ್ಯನ ನಾವು ಕಾಪಾಡಿಕೊಳ್ಳೋಕೆ ನಾವು ಗಮನ ಹರಿಸ್ಬೇಕು.
ಕಾಪಾಡಬೇಕು. ಹೌದು. ಅಲ್ಲ, ಈ ಲೈಫ್ ಸ್ಟೈಲು ಅದೆಲ್ಲ ಇತ್ತೀಚೆಗೆ ಬದಲಾವಣೆ ಆಗಿದ್ದಲ್ಲ. ಆದ್ರೆ ಈ ಹೃದಯಘಾತ ಪ್ರಕರಣಗಳಿಗೂ ಲೈಫ್ ಸ್ಟೈಲ್ಗೂ ಸಂಬಂಧ ಇಲ್ಲ. ಯಾಕಂದ್ರೆ ಜಾಸ್ತಿ ಪ್ರಕರಣಗಳು ಕಂಡು ಬರ್ತವೆ ಇತ್ತೀಚೆಗೆ ಬರ್ತಾ ಇದೆಯಲ್ಲ ಅಂತ ಎಲ್ಲ.
ಒಂದು ಹೃದಯಾಘಾತ ಅನ್ನೋದು ಮೊದಲು ಇತ್ತು, ಈಗಲೂ ಇದೆ.
ಹಾ. ಹಾ.
ಮೊದಲು ಸೋಷಿಯಲ್ ಮೀಡಿಯಾ ಅನ್ನೋದು ಅಷ್ಟಿರಲಿಲ್ಲ.
ಹಾ ಹಾ ಹಾ. ಸರಿ.
ಮೊದಲು ಎಲ್ಲಿ ಏನಾಗತ್ತೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ.
ಗೊತ್ತಾಗ್ತಿರ್ಲಿಲ್ಲ, ತುಂಬಾ ಪ್ರಚಾರ ಪಡಿತಾ ಇರ್ಲಿಲ್ಲ.
ಈಗ ಎಲ್ಲಿ ಏನಾದರೂ ಗೊತ್ತಾಗತ್ತೆ.
ಹಾ, ಪ್ರಚಾರ ಪಡಿತಾ ಇರ್ಲಿಲ್ಲ.
ಎಲ್ಲೇ ಒಂದು ಏರಿಯಾದಲ್ಲಿ ಹೋದ್ರೂ ಒಂದು ಫ್ಲೆಕ್ಸ್ ಆಗ್ತದೆ.
ಹಾ ಹಾ.
ಸೊ ಹಂಗಾಗಿ ಪ್ರಚಾರ ಒಂದು ಆಗ್ತಾ ಇದೆ ಒಂದು.
ಆಗ್ತಾ ಇದೆ.
ಎರಡನೇದಾಗಿ ನೀವು ಒಂದು ಹೇಳಿದ್ನಲ್ಲ, ಒಂದು ಪಾಪ್ಯುಲೇಷನ್ ಜಾಸ್ತಿ ಆಗ್ತಿರೋದ್ರಿಂದ ನಮ್ಮ ಎಲ್ಲ ವರ್ಕ್ ಟೆನ್ಷನ್ ಇರ್ಬೋದು, ಒಟ್ಟು ಓವರ್ ಆಲ್ ನಮ್ಮ ಸಾಮಾಜಿಕ ಪರಿಸ್ಥಿತಿ ಇರ್ಬೋದು, ಎಲ್ಲದೂ ಸೇರಿ ಒಂದು ಹಾರ್ಟ್ ಅಟ್ಯಾಕ್ ಆಗೋದು ಜಾಸ್ತಿ ಆಗ್ತಾ ಇದೆ.
ಹ್ಮ್. ಹಾ ಹಾ. ಸಂಖ್ಯೆಗಳು.
ಅದು ಸಮಾಜದಲ್ಲಿ ಕಾಣ್ತಾ ಇದೆ. ಹಂಗಂತ ಪಾಪ್ಯುಲೇಷನ್ ಹೋಲಿಸಿದಾಗ ಈ ಸಂಖ್ಯೆ ನಿಜವಾಗ್ಲೂ ಆರೋಗ್ಯಕರದ ದೃಷ್ಟಿಯಿಂದ ಒಳ್ಳೇದಲ್ಲ. ಯಾಕೆಂದ್ರೆ ಇನ್ನೂ ನೋಡ್ತಾ ಇದ್ರೆ ಕ್ಯಾನ್ಸರ್ ಇಂದ ಬಹಳ ಜನ ಸಾಯ್ತಿದ್ದಾರೆ, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಇಂದ ಇನ್ನೂ ಬಹಳ ಜನ ಸಾಯ್ತಿದ್ದಾರೆ.
ಹೌದು, ಹೌದು. ಹ್ಮ್, ಹ್ಮ್.
ಸೊ ಹೀಗೆ ಅಂಕಿಅಂಶಗಳು ನೋಡ್ತಾ ಹೋದಾಗ ಇದು ಆ ಮಟ್ಟಕ್ಕೆ ತಲುಪ್ತಾ ಇದೆ ಅಂತ ಹೇಳ್ಬೋದು.
ತಲುಪ್ತಾ ಇದೆ. ಸರ್, ಕೊನೆಯ ಪ್ರಶ್ನೆಯಾಗಿ, ತಾವು ತುಂಬಾ ಬ್ಯುಸಿ ಇದ್ದೀರಿ, ಸಾಕಷ್ಟು ನಾಳೆ ಕಾರ್ಯಕ್ರಮ ಸಿದ್ಧತೆಗಳು ಮಾಡಬೇಕು. ಏ, ಆದ್ರಿಂದ ಕೊನೆಯ ಪ್ರಶ್ನೆ ಏನು ಅಂದ್ರೆ, ಈಗ ಇತ್ತೀಚಿನ ಆ, ಆಸ್ಪತ್ರೆಗಳು ಜಾಸ್ತಿ ಆಗಿದ್ದಾವೆ, ಚಿಕಿತ್ಸೆಗಳು ದೊರಕ್ತಿದ್ದಾವೆ. ಆದರೆ ಸಾಮಾನ್ಯ ಜನಕ್ಕೆ ದುಬಾರಿ ಆಗ್ತಾ ಇದೆ ಚಿಕಿತ್ಸೆಗಳು ಅಂತ ಒಂದು. ಅಂದ್ರೆ ಆಸ್ಪತ್ರೆ ಹೋದ ತಕ್ಷಣ ದೊಡ್ಡ ದೊಡ್ಡ ಬಿಲ್ಗಳು ಬಂದ್ಬಿಡ್ತವೆ, ಲಕ್ಷಾಂತರ ರೂಪಾಯಿ ಆಗ್ಬಿಡುತ್ತೆ, ದುಬಾರಿ ಆಗ್ತಾ ಇದೆ. ಇನ್ಶೂರೆನ್ಸ್ ಕಂಪನಿಗಳು ಇವತ್ತಿನ ಮಟ್ಟಿಗೆ ಅದನ್ನ, ಕೆಲವು ಇನ್ಶೂರೆನ್ಸ್ ಕಂಪನಿ ಕೊನೆ ಹಂತದಲ್ಲಿ ಅದನ್ನ ರಿಜೆಕ್ಟ್ ಮಾಡ್ತವೆ. ಈ ಹಂತದಲ್ಲಿ ಏನು ಜನಕ್ಕೆ ಏನು ಹೇಳ್ಬೋದು ಸರ್?
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಶಿವಮೊಗ್ಗದಲ್ಲಿ ಮೆಗಾನ್ ಆಸ್ಪತ್ರೆ ತುಂಬಾ ಚೆನ್ನಾಗಿದೆ.
ಹಾ.
ಬಡವರಿಗೆ ಸರ್ಕಾರ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದೆ.
ಹಾ.
ಬಡವರು ಅಂತಲ್ಲ, ನಾನು ಕೋವಿಡ್ ಟೈಮಲ್ಲಿ ನೋಡಿದಾಗ ಎಲ್ಲರೂ ಶ್ರೀಮಂತರು ಎಲ್ಲ- ಹಾ, ಶ್ರೀಮಂತರು ಎಲ್ಲ- ಎಲ್ಲರೂ ಎಲ್ಲರೂ ಉಪಯೋಗ ತಗೊಂಡಿದ್ದಾರೆ.
ಹೌದು, ಹೌದು, ಹೌದು. ತಮ್ಮ ತಮ್ಮನ್ನ ಇವತ್ತಿಗೂ ಬಹಳಷ್ಟು ಜನ ನೆನಪಿಸ್ಕೊಳ್ತಾರೆ. ಹೌದು ಹೌದು ಹಾ.
ಸೊ ಹಾಗಾಗಿ ಮೊದಲನೇದಾಗಿ ಮೆಗಾನ್ ಅಂದ್ರೆ ಸರ್ಕಾರಿ ವ್ಯವಸ್ಥೆಯನ್ನು ನಾವು ಗೌರವಿಸ್ಕೊಂಡು ಉಪಯೋಗ ಮಾಡ್ಕೊಳ್ಳೋದು ಒಂದು.
ಹೌದು, ಖಂಡಿತ. ಹ್ಮ್.
ಎರಡನೇದು, ಈಗ ನಾವು ನೋಡ್ತೀವಿ, ಈಗ ಕ್ಯಾಂಟೀನಿಗೂ ಹೋಗ್ತಾರೆ ಜನ, ಹೋಟ್ಲಿಗೂ, ಮಧ್ಯಮ ಹೋಟ್ಲಿಗೂ ಹೋಗ್ತಾರೆ, ಒಳ್ಳೆ ಹೋಟ್ಲಿಗೂ ಹೋಗ್ತಾರೆ.
ಹೌದು. ಸ್ಟಾರ್ ಹೋಟ್ಲಿಗೂ ಹೋಗ್ತಾರೆ.
ಸೊ ಅದೇ ಇಡ್ಲಿ, ಅದೇ ಹಿಟ್ಟು, ಅದೇ ದೋಸೆ, ಅದೇ ಅದೇ ಕಾಸಿಗೆ ತಕ್ಕಂಗೆ ಕಜ್ಜಾಯ.
ಹೌದು
ಏನ್ ಮಾಡಕ, ಪ್ರೈವೇಟ್ ಹಾಸ್ಪಿಟಲ್ ಬಂದಾಗ ಫೆಸಿಲಿಟೀಸ್ ಆ ತರ ಈ ಜನ ಇಷ್ಟಪಡೋದ್ರಿಂದ, ಜನರ ಹತ್ರ ಆರ್ಥಿಕ ಸ್ಥಿತಿ ಚೆನ್ನಾಗಿರೋದ್ರಿಂದ ಅವರು ಆಯಾ ಫೆಸಿಲಿಟಿಗೆ ಅವರು ಅಲ್ಲಿಗೆ ಹೋಗುವಂಥದ್ದು, ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು ಅವರು ಇಷ್ಟಪಡೋದ್ರಲ್ಲಿ.
ಹ್ಮ್. ಹ್ಮ್. ಹೋಗ್ಬೇಕು. ಹಾ.
ಸೊ ಹಾಗಾಗಿ ಆಸ್ಪತ್ರೆಗಳು ಜಾಸ್ತಿ ಆಗಿರೋದ್ರಿಂದ ಅವರು ಎಲ್ಲೆಲ್ಲಿ ಉಪಯೋಗ ಮಾಡ್ಕೋಬೇಕು, ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲೆಲ್ಲಿ ಸ್ಪೆಷಲಿಸ್ಟ್ ಇರ್ತಾರೆ ಅನ್ನೋದನ್ನ ಅವ್ರವ್ರು ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಅವರು ಅದು ದುಬಾರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗಿನ ಕಾಲದಲ್ಲಿ ಯಾವುದೇ ಮುಟ್ಟಿದ್ರು ಸಹ ಜಾಸ್ತಿ ಇರೋದ್ರಿಂದ ಒಂದು ಇನ್ಸ್ಟ್ರೂಮೆಂಟ್ ಇರ್ಬೋದು ಅಥವಾ ಟ್ರೀಟ್ಮೆಂಟ್ ಕಾಸ್ಟ್ ಇರ್ಬೋದು, ಎಲ್ಲ ಎಲ್ಲ ಎಲ್ಲವೂ ಎಲ್ಲವೂ ಇದನ್ನ ಏನಾಗತ್ತೆ, ಅದು ಜಾಸ್ತಿ ಅಂತ ಅದು ಅನ್ಸುತ್ತೆ.
ಹಾ. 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 ಹ್ಮ್.
ಸೊ ಹಾಗಾಗಿ ಆ, ಇದನ್ನ ನಾವು ಹಾಸ್ಪಿಟ್ಲು ಜಾಸ್ತಿ ಆಗಿರೋದ್ರಿಂದ ಅಥವಾ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಯಾವುದೂ ನಮಗೆ ತೊಂದರೆ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಚಾಯ್ಸ್, ನಾವು ನಮ್ಮ ಆರ್ಥಿಕ ಸ್ಥಿತಿ ಎಲ್ಲಿರುತ್ತೆ, ನಮ್ಮ ಆಯ್ಕೆ ಎಲ್ಲಿರುತ್ತೆ.
ಹಾ, ಉಪಯೋಗ. ಹಾ. ಆಯ್ಕೆಗೆ ಅವಕಾಶಗಳು. ಹಾ. ಹಾ.
ಈ ಕೆಲವರು ಏನಾಗುತ್ತೆ, ನಮ್ಮ ಆರ್ಥಿಕ ಸ್ಥಿತಿ ಕಮ್ಮಿ ಅಂತ ಗೊತ್ತಿದ್ರು ಸರ್ಕಾರಿ ಆಸ್ಪತ್ರೆ ಹೋಗಿ ತಗೊಂಡು ಸಮಾಧಾನದಿಂದ ತಗೋಬೇಕು ಅಂತಿದ್ರು ಸಹ ಪ್ರೈವೇಟ್ ಅಲ್ಲಿ ಹೋಗಿ ಜಾಸ್ತಿ ಬಿಲ್ ಮಾಡ್ಕೊಂಡು ಅಯ್ಯೋ ನಿಜ ಜಾಸ್ತಿ ಬಿಲ್ ಆಯ್ತು ಅಂತ ಆಗುತ್ತೆ.
ಹೌದು. ಹೌದು, ಹಾ, ಹೌದು, ಹಾ.
ಈಗ ಜಯದೇವ ಆಸ್ಪತ್ರೆ ಇದೆ ಬೆಂಗಳೂರಿನಲ್ಲಿ, ಚೆನ್ನಾಗಿದೆ.
ಹಾ.
ನಿಮ್ಹಾನ್ಸ್ ಹಾಸ್ಪಿಟಲ್ ಇದೆ, ಚೆನ್ನಾಗಿದೆ. ಯೂರಾಲಜಿ ಚೆನ್ನಾಗಿದೆ. ಎಲ್ಲಾ ಡಿಸ್ಟಿಕ್ ಅಲ್ಲೂ ಡಿಸ್ಟಿಕ್ ಹಾಸ್ಪಿಟಲ್ ಇದೆ, ಚೆನ್ನಾಗಿದೆ.
ಆಸ್ಪತ್ರೆಗಳಿದ್ದಾವೆ.
ಎಲ್ಲದನ್ನು ಅದನ್ನ ಉಪಯೋಗನ ಸಮಾಧಾನದಿಂದ ತಗೊಂಡ್ರೆ ನಿಜವಾಗ್ಲೂ ಅದು ಜನಗಳಿಗೆ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ ಅಂತ ಚೆನ್ನಾಗಿದೆ.
ಶಿವಮೊಗ್ಗದಲ್ಲಿ ಕೂಡ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಇವತ್ತಿನ ಮಟ್ಟಿಗೆ ಉತ್ತಮವಾದ ವ್ಯವಸ್ಥೆಗಳಿದ್ದಾವೆ.
ತುಂಬಾ ಚೆನ್ನಾಗಿದೆ. ಈಗ ನಾನೇ ಈಗಿರುವಂತ ಇ ಎನ್ ಟಿ ಡಿಪಾರ್ಟ್ಮೆಂಟ್ ತುಂಬಾ ಚೆನ್ನಾಗಿದೆ.
ಜನ ಅದನ್ನ ಹಾ. ಹಾ.
ನಾವು ಕ್ಯಾನ್ಸರ್ ಇಂದ ಹಿಡಿದು ಎಲ್ಲಾ ತರದ ಸರ್ಜರಿ ಶಿವಮೊಗ್ಗದಲ್ಲಿ ಮೆಗ್ಗಾನ್ ಆಸ್ಪತ್ರೆ ಇ ಎನ್ ಟಿ ವಿಭಾಗದಲ್ಲಿ ಮಾಡ್ತಾ ಇದ್ದೀವಿ.
ಓ. ಹಾ.
ಹಂಗಾಗಿ ಉಪಯೋಗ ಮಾಡ್ಕೊಳ್ಳೋದು ಜನರು ತಗೋಬೇಕು, ಸಮಾಧಾನದಿಂದ ವರ್ತಿಸ್ಕೋಬೇಕು.
ಹಾ. ಹೌದು. ವರ್ತಿಸ್ಬೇಕು.
ಅವಾಗೆಲ್ಲವೂ ಸಿಗತ್ತೆ. ಗಡಿಬಿಡಿ ಮಾಡ್ಕೊಳಕ್ ಹೋಗ್ಬಾರ್ದು, ಒಂದೇ ಸತಿ ಕನ್ಕ್ಲೂಷನ್ಗೆ ಬರ್ಬಾರ್ದು.
ಹ್ಮ್.
ವ್ಯವಸ್ಥೆನಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗಿರೋದ್ರಿಂದ ಈಗ ಮೆಗ್ಗಾನ್ ಆಸ್ಪತ್ರೆಯ ಕೆಪಾಸಿಟಿ ಮೀರಿ ಜನ ಬಂದಾಗ ಅಲ್ಲಿರೋದು ಕಷ್ಟ ಆಗುತ್ತೆ.
ಹೌದು
ದಿವಸಕ್ಕೆ ಎರಡ್ ಸಾವಿರ ಜನ ಬಂದಾಗ ಅಲ್ಲಿರೋ ಸಿಬ್ಬಂದಿಗಳು, ಅಲ್ಲಿರೋ ರೇಷಿಯೋ ನೋಡಿದಾಗ ಅದು ಸಹ ಕಷ್ಟ ಆಗುತ್ತೆ.
ದಿವ್ಸಕ್ಕೆ ಎರಡು ಸಾವಿರ ಜನ. ಹ್ಮ್, ಹೌದು ಹೌದು. ಸ್ಪಂದಿಸೋದ್ರಲ್ಲಿ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ. ಹಾಗಾಗಿ ಜನರು ಸ್ವಲ್ಪ ಸಮಾಧಾನ ತಗೊಂಡ್ರೆ ಉಪಯೋಗ ಆಗುತ್ತೆ.
ತಗೊಂಡ್ರೆ.
ಅವರವರ ಆರ್ಥಿಕ ಸ್ಥಿತಿ, ಅವರವರ ಇದ್ರ ಮೇಲೆ ಅವಕಾಶ ಇದೆ ಈಗ.
ತಕ್ಕಂತೆ ಇವತ್ತು ಅವಕಾಶಗಳು ಇದಾವೆ. ಅವಕಾಶ ಇದಾವೆ. ಈ ಆಸ್ಪತ್ರೆಗಳು ಜಾಸ್ತಿ ಆಗಿರ್ಬೋದು ಅಥವಾ ವೈದ್ಯರುಗಳ ಲಭ್ಯತೆ ಇರ್ಬೋದು, ಇದೆಲ್ಲ ಕೂಡ ಅವಕಾಶಗಳನ್ನ- ಹಾ.
ಸ್ಕೂಲ್ ಹೇಗಿದೆ, ಸ್ಕೂಲ್ ಹೇಗೆ, ಶಾಲಾ ಕಾಲೇಜುಗಳು ಹೇಗಿದಾವೋ ಹಾಗೆ ಆಸ್ಪತ್ರೆ ಸಹ.
ಹೌದು, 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 ಓಕೆ ಡಾಕ್ಟರ್ ಅವರೇ, ತುಂಬಾ ಆ, ಸಣ್ಣ ಅವಧಿಯಲ್ಲಿ ತುಂಬಾ ಚೆನ್ನಾಗಿ ತುಂಬಾ ವಿವರಗಳನ್ನು ಕೊಟ್ಟಿದ್ರಿ. ನಾಳೆ ನಾಡಿದ್ದಿನ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಲಿ ನಿಮಗೆ. ನಮಸ್ಕಾರ doctor.
Thank you Thank you thank you thank you.
ವೀಕ್ಷಕರೇ, ನಾವು ಇವತ್ತು ಡಾಕ್ಟರ್ ಎಸ್ ಶ್ರೀಧರ್, ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಕೂಡ ಅವರು ಇ ಎನ್ ಟಿ ವಿಭಾಗದ ಪ್ರಮುಖರು. ಹಾಗೆ ಆ, ವಿವಿಧ ವಿಶೇಷ ಸೊಸೈಟಿ ಇರ್ಬೋದು ಅಥವಾ ಇನ್ಯಾವುದೇ ಸಂಘ ಸಂಸ್ಥೆ, ಹಲವಾರು ಸಂಘ ಸಂಸ್ಥೆಗಳಲ್ಲಿ ಅವರು ಪ್ರಧಾನವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ, ಜೊತೆಗೆ ಶಿವಮೊಗ್ಗ I M A ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರ ನಾಳೆ ನಾಡಿನ ಕಾರ್ಯಕ್ರಮ ಬಹಳ ಚೆನ್ನಾಗಾಗಲಿ. ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ಈ ಸಂದರ್ಶನವನ್ನು ವೀಕ್ಷಿಸಿ, ಸಹಕರಿಸಿ, ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಬೇಕಾಗಿ ವಿನಂತಿಸ್ತೇನೆ. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ತೆ.
ಸಹಜ ಸಂದರ್ಶನ, ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.